Masters Athletic Association of Karnataka ಇದರ 23ನೆಯ ಏಷ್ಯನ್ ಮಾಸ್ಟರ್ಸ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ 2025ಕ್ಕೆ Someshwara ರಕ್ತೇಶ್ವರಿ ಬಳಗದ ಚಂದ್ರಶೇಖರ್ ಯು ಆಯ್ಕೆಯಾಗಿದ್ದಾರೆ. ನವೆಂಬರ್ 5ರಿಂದ 9ರವರೆಗೆ ಚೆನ್ನೈಯಲ್ಲಿ ನಡೆಯಲಿರುವ ಹಿರಿಯರ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸುವ ಅವಕಾಶ ಪಡೆದಿರುವ ಚಂದ್ರಶೇಖರ್ Abbakka TV ಜೊತೆಗೆ ಮಾತನಾಡಿದ್ದಾರೆ.
ಸರ್, ನಾನು 1974ರಿಂದ ಆನಂದಾಶ್ರಮ ಹೈಸ್ಕೂಲ್ನ ವಿದ್ಯಾರ್ಥಿಯಾಗಿದ್ದು, ಆಗ ಶಾಲಾ ಆರಂಭ ದಿನಗಳಲ್ಲಿ ನಾನು ಶಾಲೆಯ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದೆ. ಅದರಲ್ಲಿ 3 ವರ್ಷ ಸಹ ಚಾಂಪಿಯನ್ ಆಗಿದ್ದೆ. ನಮ್ಮದ್ರಲ್ಲಿ 3 ವರ್ಷ 8th, 9th, 10thಲ್ಲಿ ನಾನು ಆನಂದಾಶ್ರಮ ಶಾಲೆಯ ಹಳೆ ವಿದ್ಯಾರ್ಥಿ. ಈಗ ಪ್ರಸ್ತುತ ನಾನು ಆನಂತರ ನಾನು ಸೇಂಟ್ ಎಲೋಸಿಯಸ್ ಕಾಲೇಜಿಗೆ ಹೋದೆ, ಸಂಧ್ಯಾ ಕಾಲೇಜಲ್ಲಿ. ಅಲ್ಲಿ ನಾನು ಆಲ್ ಇಂಡಿಯಾ ಯೂನಿವರ್ಸಿಟಿಯಲ್ಲಿ, ನಮ್ಮ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ 4x100 metre ರಿಲೇಯಲ್ಲಿ ನಮ್ಮ ಕಾಲೇಜು ಪ್ರಥಮ ಸ್ಥಾನವನ್ನು ಪಡೆದು ಚಿನ್ನದ ಪದಕವನ್ನು ಗಳಿಸಿರುತ್ತೇನೆ. ಇದು ನನ್ನದೊಂದು ದೊಡ್ಡ ಇವೆಂಟ್ ಅಂತ ಹೇಳ್ಬೋದು ನನ್ನ ಜೀವನದಲ್ಲಿ. ಆನಂತರ ನಾನು ಸ್ಪೋರ್ಟ್ಸಲ್ಲಿ ಪ್ರತಿ ವರ್ಷ ನಾನು ಸಣ್ಣ ಸಣ್ಣ ಊರಿನ ಸಣ್ಣ ಸಣ್ಣ ಇದು ಗಣೇಶೋತ್ಸವ ಆಗಲಿ, ಶಾರದೋತ್ಸವ ಆಗಲಿ, ಅದರಲ್ಲಿ ನಾನು ಭಾಗವಹಿಸ್ತಿದ್ದೆ. ಆಗ ಶಾಲೆ ಎಲ್ಲ ಚಟುವಟಿಕೆಗಳಲ್ಲಿ ಹವ್ಯಾಸ ನನ್ನದೊಂದು, ಇದೊಂದು ನನಗೆ ಒಂದು ಮಾದರಿ ಅಂತ ಹೇಳಬೇಕು ನನ್ನ ಮುಂದಿನ ಇದಕ್ಕೆ.
ಆಮೇಲೆ ವೃತ್ತಿ ಬದುಕು ಸರ್?
ವೃತ್ತಿ ಬದುಕು ನಾನು ನನ್ನ ಸ್ವಂತ ಇದರಲ್ಲಿ ನಾನು ಸ್ವಂತ ಉದ್ದಿಮೆಯನ್ನು ಸಹ, ಹೌದು, ನಾನು ಸಿವಿಲ್ ಸರ್ವೀಸಲ್ಲಿ ಹೋದೆ.
ಅಲ್ಲ, ಸಿವಿಲ್ ಸರ್ವಿಸ್ ಮಾಡಿದ್ರೆ
ನನ್ನ ತಾಯಿ ಅನಾರೋಗ್ಯದಿಂದಾಗಿ ನಾನು ರಿಟರ್ನ್ ಬಂದೆ. ಅದು ನನಗೆ ಅದು ಬಿಟ್ಟು ಆಮೇಲೆ ನಾನು ಸ್ವಂತ ಉದ್ದಿಮೆಯನ್ನು ಸ್ಟಾರ್ಟ್ ಮಾಡಿದೆ. ಅದು ಸಾಧಾರಣ ಒಂದು 10 ವರ್ಷ ಇತ್ತು ನಮ್ಮ ತೊಕ್ಕೋಟಿನಲ್ಲಿ ಜಂಕ್ಷನ್ನಲ್ಲಿ. ಅನಂತರ ನನಗೆ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಹೆಚ್ಚು ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅನಂತರ 2015ರಲ್ಲಿ ನಾನು ಮಾಸ್ಟರ್ಸ್ ಅಂತ ನಮ್ಮ Mangalore ಲ್ಲಿ ಏರ್ಪಡಿಸಿದರು ಕರ್ನಾಟಕ ರಾಜ್ಯ ಮಟ್ಟದಲ್ಲಿ. ಅದರಲ್ಲಿ ನಾನು ನೋಡಲು ಅಂತ ಹೋದೆ. ಹೋಗುವಾಗ ನಮ್ಮ ಅಲ್ಲಿದ ನನ್ನ ಅಧ್ಯಾಪಕರು ಹೇಳಿದರು, ಮೊದಲು ನೀನು ಬಾ, ನಿನಗೆ ಒಳ್ಳೆ ಫ್ಯೂಚರ್ ಉಂಟು ಬಾ ಅಂತ. ಅದಕ್ಕೆ ನಾನು ಹವ್ಯಾಸ ಅಂತ ತಗೊಂಡು ಒಂದು ದಿವಸ ಸಾಯಂಕಾಲ ಹೋಗುವಾಗ ನಾನು ಎಂಟ್ರಿ ಮಾಡಿಬಿಟ್ರು ಅಲ್ಲಿ. ಆಗ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ನನಗೆ ಫಸ್ಟ್ ಮೆಡಲ್ ಆಗಲಿಲ್ಲ ನನಗೆ, ಯಾಕಂದರೆ ನಂದು ಅಭ್ಯಾಸ ಇರಲಿಲ್ಲ. ಆಮೇಲೆ ನಾನು ಅದನ್ನು ಕಂಟಿನ್ಯೂ ಆಗಿ ಮಾಡಿದೆ. ಮಾಡಿ ನಾನು 2016ರಲ್ಲಿ ಸ್ಟೇಟ್ ಲೆವೆಲಲ್ಲಿ 100 ಮೀಟರ್ ಸ್ಪ್ರಿಂಟ್ ಹೊಡೆದೆ. ಅದರಲ್ಲಿ ನನಗೆ ಪ್ರಥಮ ಸ್ಥಾನ ಬಂತು. ಆಮೇಲೆ ಲಾಂಗ್ ಜಂಪಲ್ಲಿ ಬೆಳ್ಳಿಯ ಪದಕ ಬಂತು. ಇದು ನನ್ನ ಮಾಸ್ಟರ್ ಅಥ್ಲೆಟ್ಸ್ನಲ್ಲಿ ನನ್ನದೊಂದು ಪ್ರಥಮ ಹೆಜ್ಜೆ ಅಂತ ಹೇಳ್ಬೋದು. ಈಗ ಸಾಧಾರಣ 2015ರಿಂದ 2025ರ ತನಕ ನಾನು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈಗ ತೆರಳುತ್ತಿದ್ದೇನೆ. ಇದೊಂದು ಸಂತೋಷ ವಿಷಯ. ನಮ್ಮ ಊರಿನಿಂದ ನಾನೊಂದು, ಈ ಊರಿನಿಂದ, ಈ ಮಣ್ಣಿನಿಂದ ನಾನು ಪ್ರಥಮವಾಗಿ ಹೋಗ್ತಾ ಇದ್ದೇನೆ.
ರಕ್ತೇಶ್ವರಿ ಬಳಗದೊಟ್ಟಿಗೆ ನಿಕಟ ಸಂಪರ್ಕ ಸರ್ ನಿಮಗೆ?
ಹೌದು, ರಕ್ತೇಶ್ವರಿ ಬಳಗದ ಅಧ್ಯಕ್ಷನಾಗಿ, ರಕ್ತೇಶ್ವರಿ ದೇವಸ್ಥಾನದ ಈಗ ಪ್ರಸ್ತುತ ರಕ್ತೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗೆ ಆನಂದಾಶ್ರಮ ಪ್ರೌಢಶಾಲೆ ಹಳೆವಿದ್ಯಾರ್ಥಿ ಸಂಘದ ಕಳೆದ 30 ವರ್ಷಗಳಿಂದ ನಾನು ಕಾರ್ಯದರ್ಶಿಯಾಗಿ ಈಗಲೂ ಇದ್ದೇನೆ. ಇದೊಂದು ಹೆಮ್ಮೆಯ ವಿಷಯ.
ಹೇಗೆ ಸಾಧ್ಯ ಆಗ್ತದೆ ಸರ್? ಈಗ ನೀವು ಸೀನಿಯರ್, ಈ ರೀತಿ ಅಥ್ಲೆಟೆಲ್ಲ ಪಾಲ್ಗೊಳ್ಳಲಿಕ್ಕೆ ಫಿಟ್ನೆಸ್ ಯಾವ ರೀತಿ ಇರ್ತದೆ? ಈ ಬೆಳಗಿನ ನಿಮ್ಮ ಚಟುವಟಿಕೆಗಳೆಲ್ಲ ಹೇಗಿರ್ತದೆ?
ಬೆಳಗ್ಗೆ ಅಂದರೆ ನಾನು ಬೆಳಿಗ್ಗೆ ಎದ್ದ ಕೂಡಲೇ ನಾನೊಂದು ಒಂದು ನನ್ನ ಹವ್ಯಾಸ ಅಂದರೆ ನಾನು ನೀರು ಕುಡಿತೇನೆ. ಆಮೇಲೆ ಬೆಳಿಗ್ಗೆ ಒಂದು 5 ಹಸಿ ಕಡಲೆ, ಆಮೇಲೆ ಇದು ಕಾಲು ಜಾಗಿಂಗ್, ಆಮೇಲೆ ನಾನು ಸೀದಾ ನನ್ನ ಮನೆಯಿಂದ ಸೀದಾ ಸಮುದ್ರ ಬದಿಗೆ, ಸಮುದ್ರ ಬದಿ ಹತ್ತಿರ, ಇಲ್ಲಿ ಹತ್ತಿರನೇ ಇದೆ, ನಮ್ಮ ಮನೆ ಹತ್ತಿರನೇ ಸಮುದ್ರ ತೀರ ಇರುವುದರಿಂದ ನಾನು ಒಂದು 2 ಕಿಲೋಮೀಟ್ರ್ ವಾಕ್ ಹೋಗ್ತೇನೆ.
ಜಾಗಿಂಗ್ ಎಲ್ಲಿ ಜಾಗಿಂಗ್ ಎಲ್ಲಿ ನಿಮ್ಮದು? ಹತ್ರ ಇದೆ ಸಮುದ್ರ, ಬ್ಯಾಕ್ ಸೈಡಲ್ಲಿ ಮನೆ ಬ್ಯಾಕ್.
ಹಾಗೆ ಅಲ್ಲಿಂದ ಸ್ವಲ್ಪ ಜಾಗ್ ಮಾಡಿಕೊಂಡು ಸ್ಯಾಂಡ್ ವಾಕ್ ಅಂತ ಹೇಳ್ತಾರೆ ಅದಕ್ಕೆ, ಅದು ಕಾಲಿಗೆ ಬೋನಿಗೆಲ್ಲ ಭಾರಿ ಉತ್ತಮ ಈ ಅಥ್ಲೆಟ್ ಇದಕ್ಕೆ. ಅದನ್ನು ಮಾಡಿಕೊಂಡು ನಾನು ಮನೆಗೆ ಬರ್ತೇನೆ. ಆಮೇಲೆ ನನ್ನ ಚಟುವಟಿಕೆ ಮುಂದುವರಿತದೆ. ಮತ್ತು ಸಾಯಂಕಾಲ ಇಲ್ಲಿಂದ ನನಗೆ 24 ಕಿಲೋಮೀಟ್ರ್ ಆಗುತ್ತೆ ಇದು ಮಂಗಳ ಸ್ಟೇಡಿಯಂ. ಅಲ್ಲಿಂದ ನಾನು ದಿನ ಪ್ರಾಕ್ಟೀಸ್ಗೆ ಹೋಗ್ತಿದ್ದೇನೆ. ಮೇಯ್ನ್ ನಾನು ಹೇಳುವುದಂದರೆ ನನ್ನ ತಾಯಿ, ಆಮೇಲೆ ನನ್ನ ಹೆಂಡತಿ, ಅವರು ನನಗೆ ಬ್ಯಾಕ್ ಬೋನ್. ಯಾಕಂದರೆ ಇಷ್ಟೆಲ್ಲ ಸಮಯ ಕೊಟ್ಟು ಅವರು ನನಗೆ ಒಂದು <coughs> ಗುರುತಿಸಲಿಕ್ಕೆ ಅವರೇ ಕಾರಣ. ನನ್ನ ಮಕ್ಕಳು ಸಹ ಹಾಗೆ ಎಲ್ಲ ಸಪೋರ್ಟ್ ಇದ್ದಾರೆ. <coughs> 2 ಮಕ್ಕಳು, ಇಬ್ಬರು ಇಂಜಿನಿಯರ್ ಆಗಿ ಈಗ ಹತ್ತಿರ, ಹೌದು, ಇಲ್ಲೇ ಮನೆಯಲ್ಲಿದ್ದಾರೆ.
ಏನು ಮಾಡ್ತಾರೆ? ಹತ್ರ ಇದ್ದಾರಾ?
work From home, ಅದು ಅವ್ರ ಕೆಲಸದಲ್ಲಿದ್ದಾರೆ, ಈಗ ಒಳ್ಳೆ ಕಂಪನಿಯಲ್ಲಿ ಕೆಲಸದಲ್ಲಿದ್ದಾರೆ ಇಬ್ಬರು ಕೂಡ.
Work from home. ಈಗ ಯಾವಾಗ ತೆರಳ್ತೀರಿ, ಎಲ್ಲಿಗೆ, ಎಲ್ಲಿ ನಡೀತದೆ ಕಾರ್ಯ?
ನಾಳ್ದು ನವೆಂಬರ್ 5ನೇ ತಾರೀಕಿನಿಂದ 9ನೇ ತಾರೀಕು ತನಕ ನಮ್ಮ ಭಾರತದಲ್ಲಿ, ಅಂದರೆ ಚೆನ್ನೈ ಸಿಟಿಯಲ್ಲಿ ಜವಾಹರ್ಲಾಲ್ ನೆಹರು ಸ್ಟೇಡಿಯಂ, ಅಲ್ಲಿ ಚೆನ್ನೈನ ಜವಾಹರ್ಲಾಲ್ ಸ್ಟೇಡಿಯಮಲ್ಲಿ ನಾನು ಕರ್ನಾಟಕದಿಂದ, ಅದು Mangalore ಇಂದ, ಅದು ನಮ್ಮ Someshwara ದಿಂದ ನಾನು ಇಲ್ಲಿ ಆಯ್ಕೆಯಾಗಿದ್ದೇನೆ. ನನ್ನ ವಯೋಮಿತಿ 60 ವರ್ಷ ಪ್ಲಸ್ಸಲ್ಲಿ ನಾನು 400 ಮೀಟರ್ ಮತ್ತು 800 ಮೀಟರ್ ರನ್ನಲ್ಲಿ ನಮ್ಮ Asian meet, masters Asian meet ಚಾಂಪಿಯನ್ಶಿಪ್ಪಿಗೆ ನಾನು ಆಯ್ಕೆಯಾಗಿದ್ದೇನೆ ಕರ್ನಾಟಕ ರಾಜ್ಯದಿಂದ. ಹಾಗೆ ಈಗ ನಾನು ಬರುವ ಇದಕ್ಕೆ 3 ತಾರೀಕಿಗೆ ಇಲ್ಲಿಂದ ನಾನು ನಮ್ಮ ಊರಿಂದ ಹೊರಡ್ತಿದ್ದೇನೆ.
ಏನು ಇಂಥ ಒಂದು ಅವಕಾಶ ಬಂದದಕ್ಕಾಗಿ ಸಂತೋಷ?
ನಾನು ನನ್ನ ಜೀವನದಲ್ಲಿ ಪ್ರಥಮವಾಗಿ ಬಂದ ಇದು ಒಂದು ಅನುಭವ, ಇದು ಅವಕಾಶ ಅಂತ ಹೇಳ್ಬೋದು.
ಅವಕಾಶ
ಅದರಲ್ಲಿ ನಾನು ಸಂತೋಷವಾಗಿ ನನಗೆಲ್ಲ ನನ್ನ ಮಿತ್ರರು ಹಾಗೂ ಊರವರು ಹಾಗೂ ರಕ್ತೇಶ್ವರಿ ದೇವಸ್ಥಾನದ ಎಲ್ಲ ನಮ್ಮ ನಮ್ಮ ಬಳಗ ಆಗ ಅವರಿಗೆ ನನಗೆ ಸಪೋರ್ಟ್ ಇದೆ.
ಬಳಗ
ಆನಂದಾಶ್ರಮ ಪ್ರೌಢಶಾಲಾ ವಿದ್ಯಾರ್ಥಿ ಸಂಘ ಇದೆ. ಹಾಗೆ ಊರಿನ ಎಲ್ಲ ನಮ್ಮ ಒಳ್ಳೊಳ್ಳೆ ನಮ್ಮ ಶರತ್ಚಂದ್ರ ಗಟ್ಟಿ ಅವ್ರು ನನ್ನ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಅವರಿಗೆಲ್ಲ ನನಗೆ ಮಾರ್ಗದರ್ಶಿ ಅವರು. ಹಾಗೆಯೇ ಗಣೇಶ್ ಪ್ರಸನ್ನ, ರವಿಶಂಕರ್ ಇದ್ದಾರೆ ನಮ್ಮ ಇಲ್ಲಿ ಈಗಿನ ಅಲ್ಲ ಉಪಾಧ್ಯಕ್ಷರು ಪಂಚಾಯತಿದು.
ರವಿಶಂಕರ್ ಇದ್ದಾರೆ.
ಹಾಗೆಯೇ ರಾಮದಾಸ್ ನನ್ನ ಇದ್ದಾರೆ, ಅವರು ಸಹ ನನಗೆ ಒಳ್ಳೆಯ ಇದು ಕೊಟ್ಟಿದ್ದಾರೆ. ಇದೆಲ್ಲ ನನಗೆ ಒಂದು ಹೆಮ್ಮೆಯ ವಿಷಯ.
MLA ಗಮನಕ್ಕೆ ಏನಾದರೂ ಬಂದಿದೆ ಸರ್?
ಹೌದು, ಈಗ ನಮ್ಮ ಸ್ಪೀಕರ್ ಆದ ನಮ್ಮ ಊರಿನ MLA ಆದ UT Khader ಅವರು ಸಹ ಅದರ ಗಮನಕ್ಕೆ ಬಂದಿದೆ. ಅವರು ನನ್ನಿಂದ ಸರ್ಕಾರದಿಂದ ಏನಾದರೂ ನನಗೆ ನಿನಗೆ ಏನು ಉಪಕಾರ ಅದೆಲ್ಲ ನನಗೆ ಮಾಡಿಕೊಡ್ತಾನೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಹಾಗೆ ನನ್ನ ಮನುಷ್ಯ ಮುಂದಿನ ಪೀಳಿಗೆಗೆ ನೀನು ನನ್ನಂತೆ <clears throat> ನಾನೊಂದು ಸೆಲೆಕ್ಟ್ ಆಗಿ ನೀವು ಸಹ ಒಂದು ಒಳ್ಳೆಯ ಒಂದು ನಿಮ್ಮ ಪ್ರಯತ್ನ ಪಡಿ, ನಿಮ್ಮ ದೇಹವನ್ನು ಪ್ರೀತಿಸಿ.
ಓಕೆ, ನಿರೀಕ್ಷೆ ಏನು ಸರ್ ನಿಮ್ಮದು? ಪ್ರಯತ್ನ ಪಟ್ಟರೆ ಆಗತ್ತೆ.
ಹಾಗೆ ನೀವು ನಿಮಗೆ ಪ್ರಯತ್ನ ಅಂತದ್ದು ಯಾರ್ದು ಬಿಡಬೇಡಿ. ಯಾವುದರಿಂದ ಯಾರು ಸಹ <clears throat> ಅದು ಖಂಡಿತವಾಗಿ ಸಫಲವಾಗಿ ಒಂದು ದಿವಸ ನಿಮಗೆ ಖಂಡಿತವಾಗಿ ಜಯ ಸಿಗ್ತದೆ ಅಂತ ನನ್ನೊಂದು ಆಸೆ.